ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಪದವಾಗದ ಮೌನ ಸಂಪುಟದೊಡೆಯನ ಕೈಲಿ ಸೂತ್ರ. ಪದವಾಗದ ಮೌನ ಸಂಪುಟದೊಡೆಯನ ಕೈಲಿ ಸೂತ್ರ, ಹದಗೊಳ್ಳದಮಲ ಮನದಲ್ಲಿ ನಿರ್ಧರಿಸಲಾಗದ ಪಾತ್ರ, ಬದಲಾವಣೆ ಜಗದ ನಿಯಮವೂ ನಾವಿಲ್ಲಿ ನೆಪ ಮಾತ್ರ. ಪದವಾಗದ ಮೌನ ಸಂಪುಟದೊಡೆಯನ ಕೈಲಿ ಸೂತ್ರ, ಹದಗೊಳ್ಳದಮಲ ಮನದಲ್ಲಿ ನಿರ್ಧರಿಸಲಾಗದ ಪಾತ್ರ, ಬದಲಾವಣೆ ಜಗದ ನಿಯಮವೂ ನಾವಿಲ್ಲಿ ನೆಪ ಮಾತ್ರ. ಸರಿ ತಪ್ಪಿನರಿವು ಬರುವ ಮುನ್ನ ತಪ್ಪೆಸಗುವ ಮನವಿತ್ತ, ಬರೆಯದೆಷ್ಟೋ ಒಳ ಅರ್ಥಗಳ ಬಿಡಿಸಿ ಎಂದ ನಿಮಿತ್ತ, ಕರಿ ನೆರಳಿನೊಳಗೆ ಕಾರಣಗಳ ಗಂಟು ಹೊರೆಯಾಗುತ್ತಾ. ಸರಿ ತಪ್ಪಿನರಿವು ಬರುವ ಮುನ್ನ ತಪ್ಪೆಸಗುವ ಮನವಿತ್ತ, ಬರೆಯದೆಷ್ಟೋ ಒಳ ಅರ್ಥಗಳ ಬಿಡಿಸಿ ಎಂದ ನಿಮಿತ್ತ, ಕರಿ ನೆರಳಿನೊಳಗೆ ಕಾರಣಗಳ ಗಂಟು ಹೊರೆಯಾಗುತ್ತಾ ಹೊರೆಯಾಗುತ್ತಾ. ಪದವಾಗದ ಮೌನ ಸಂಪುಟದೊಡೆಯನ ಕೈಲಿ ಸೂತ್ರ, ಹದಗೊಳ್ಳದಮಲ ಮನದಲ್ಲಿ ನಿರ್ಧರಿಸಲಾಗದ ಪಾತ್ರ, ಬದಲಾವಣೆ ಜಗದ ನಿಯಮವೂ ನಾವಿಲ್ಲಿ ನೆಪ ಮಾತ್ರ. ಸಿಕ್ಕು ಸಿಗದಂತಿರುವ ಭಾವ ಜೀವಗೊಡುವೆನೆಂಬ ಭ್ರಮೆ, ನಕ್ಕು ನಲವ ನುಣಿಸೋ ಸಂಬಂಧಗಳ ಬಿರುಕಲಿ ಪ್ರೇಮ, ದಕ್ಕುವುದೆಂಬ ನಂಬುಗೆ ನಿಸ್ವಾರ್ಥಕ್ಕಿಲ್ಲ ಬಿಲೆ ಇಲ್ಲ ರಮೆ. ಸಿಕ್ಕು ಸಿಗದಂತಿರುವ ಭಾವ ಜೀವಗೊಡುವೆನೆಂಬ ಭ್ರಮೆ, ನಕ್ಕು ನಲವ ನುಣಿಸೋ ಸಂಬಂಧಗಳ ಬಿರುಕಲಿ ಪ್ರೇಮ, ದಕ್ಕುವುದೆಂಬ ನಂಬುಗೆ ನಿಸ್ವಾರ್ಥಕ್ಕಿಲ್ಲ ಬೆಲೆ ಇಲ್ಲ ರಮೆ ಇಲ್ಲ ರಮೆ. ಪದವಾಗದ ಮೌನ ಸಂಪುಟ ದೊಡೆಯನ ಕೈಲಿ ಸೂತ್ರ, ಹದಗೊಳ್ಳದ ಅಮಲ ಮನದಲ್ಲಿ ನಿರ್ಧರಿಸಲಾಗದ ಪಾತ್ರ, ಬದಲಾವಣೆ ಜಗದ ನಿಯಮವು ನಾವಿಲ್ಲಿ ನೆಪ ಮಾತ್ರ. ನನ್ನದಲ್ಲ ಸ್ವತ್ತು ಗಮ್ಮತ್ತು ಗತ್ತು ಕಳಚಿ ಬೀಳುವಲಿನ್ನೇನ, ನಿನ್ನ ನೆನೆವೆ ಕ್ಷಣ ನವಚೈತನ್ಯದ ಹೂರಣ ಕಾರಣವೇನ. ನೆನ್ನೆಗಳ ನಳಿಸಿ ಭರವಸೆ ಮೂಡಿಸಿ ಮುನ್ನಡೆಸೇ ಜಾಣ. ನನ್ನದಲ್ಲ ಸ್ವತ್ತು ಗಮ್ಮತ್ತು ಗತ್ತು ಕಳಚಿ ಬೀಳುವಲಿನ್ನೇನ, ನಿನ್ನ ನೆನೆವ ಕ್ಷಣ ನವಚೈತನ್ಯದ ಹೂರಣ ಕಾರಣವೇನ. ನೆನ್ನೆಗಳ ನಳಿಸಿ ಭರವಸೆ ಮೂಡಿಸಿ ಮುನ್ನಡೆಸೇ ಜಾಣ ಮುನ್ನಡೆಸೇ ಜಾಣ. ಪದವಾಗದ ಮೌನ ಸಂಪುಟದೊಡೆಯನ ಕೈಲಿ ಸೂತ್ರ, ಹದಗೊಳ್ಳದಮಲ ಮನದಲ್ಲಿ ನಿರ್ಧರಿಸಲಾಗದ ಪಾತ್ರ, ಬದಲಾವಣೆ ಜಗದ ನಿಯಮವು ನಾವಿಲ್ಲಿ ನೆಪ ಮಾತ್ರ.
ದಯೆ ಧರ್ಮವರಿಯ ನಿರ್ದಾಕ್ಷಿಣ್ಯ ಕಟುನುಡಿಯಲುಗೆ, ಮಾಯೆ ಮೋಹ ಮದವೇರಿಸೋ ಯೌವನ ಪರೀಕ್ಷೆಗೆ, ನಯ ವಿನಯಗಳಲ್ಲೂ ಬೆನ್ನಿಗಿರಿವ ಸಂಬಂಧದಿ ಹೊಗೆ. ದಯೆ ಧರ್ಮವರಿಯ ನಿರ್ದಾಕ್ಷಿಣ್ಯ ಕಟುನುಡಿಯಲುಗೆ, ಮಾಯೆ ಮೋಹ ಮದವೇರಿಸೋ ಯೌವನ ಪರೀಕ್ಷೆಗೆ, ನಯ ವಿನಯಗಳಲ್ಲೂ ಬೆನ್ನಿಗಿರಿವ ಸಂಬಂಧದಿ ಹೊಗೆ, ಸಂಬಂಧದಿ ಹೊಗೆ. ಪದವಾಗದ ಮೌನ ಸಂಪುಟದೊಡೆಯನ ಕೈಲಿ ಸೂತ್ರ, ಹದಗೊಳ್ಳದಮಲ ಮನದಲ್ಲಿ ನಿರ್ಧರಿಸಲಾಗದ ಪಾತ್ರ, ಬದಲಾವಣೆ ಜಗದ ನಿಯಮವು ನಾವಿಲ್ಲಿ ನೆಪ ಮಾತ್ರ. ನಮಸ್ಕಾರ.